ಈ ಕೃತಿಯನ್ನು ಶ್ರೀ ದಾಸೋತ್ತಮರಾದ ಶ್ರೀ ಪುರಂದರದಾಸ್ ರಚಿಸಿದ್ದಾರೆ. ಇದು ಶ್ರೀಹರಿಯ ಕುರಿತಾಗಿ ರಚನೆಗೈದಿದ್ದಾರೆ. ಆ ಶ್ರೀಪತಿ ಪಾದ ಆ ವ್ಯಾಪಾರ ನಮಗಾಯಿತು, ವ್ಯಾಪಾರ ನಮಗಾಯಿತು. ಶ್ರೀಪತಿ ಪಾದಾರ ಶ್ರೀಪತಿ ಪಾದಾರವಿಂದ ಸೇವೆ ಎಂಬೋ ವ್ಯಾಪಾರ ನಮಗಾಯಿತು, ಆಯಿತು ವ್ಯಾಪಾರ ನಮಗಾಯಿತು. ಹರಿಕರುಣವೇ ಅಂಗಿ ಗುರುಕರ್ಣ ಮುಂಡಾಸು, ಹರಿಕರುಣವೇ ಅಂಗಿ ಗುರುಕರ್ಣ ಮುಂಡಾಸು, ಹರಿದಾಸರ ದಯ ವೆಂಬೋವಲ್ಲಿ, ಹರಿದಾಸರ ದಯ ವೆಂಬೋವಲ್ಲಿ, ಪರಮ ಪಾಪಿಗಳು ಕಲಿಯೆಂಬೋ ಪಾಪ ಸುಮೆಟ್ಟಿ, ಪರಮ ಪಾಪಿಗಳು ಕಲಿಯೆಂಬೋ ಪಾಪ ಸುಮೆಟ್ಟಿ, ದುರಾತ್ಮರಾದವರ ಎದೆ ಮೇಲೆ ನಡೆಯುವಂತ ವ್ಯಾಪಾರ ನಮಗಾಯಿತು, ವ್ಯಾಪಾರ ನಮಗಾಯಿತು. ಶ್ರೀಪತಿ ಪಾದಾರವಿಂದ ಸೇವೆ ಎಂಬೋ ವ್ಯಾಪಾರ ನಮಗಾಯಿತು, ಆಯಿತು ವ್ಯಾಪಾರ ನಮಗಾಯಿತು. ಬಿಳಿಯ ಕಾಗದ ಹೃದಯ ಬಾಯಿ, ಬಿಳಿಯ ಕಾಗದ ಹೃದಯ ಬಾಯಿ ಕಲಮದಾನಿ, ಬಿಳಿಯ ಕಾಗದ ಹೃದಯ ಬಾಯಿ ಕಲಮದಾನಿ, ನಾಲಿಗೆ ಎಂಬುದು ಲೇಖನಿಯೋ, ನಾಲಿಗೆ ಎಂಬುದು ಲೇಖನಿಯೋ, ಶ್ರೀಲೋಲನ ಕತೆ ದಿವ್ಯನಾಮಂಗಳ, ಶ್ರೀಲೋಲನ ಕತೆ ದಿವ್ಯನಾಮಂಗಳ, ಶ್ರೀಲೋಲನ ಕತೆ ದಿವ್ಯನಾಮಂಗಳ, ಶೀಲಮಲವೇ ಬರೆದು ಹರಿಗೆ ಒಪ್ಪಿಸುವಂತ ವ್ಯಾಪಾರ ನಮಗಾಯಿತು, ವ್ಯಾಪಾರ ನಮಗಾಯಿತು.
ಮುಂದಣ ಆಗಮ ಸಂಸಾರದ ಬಾಧೆ, ಮುಂದಣ ಆಗಮ ಸಂಸಾರದ ಬಾಧೆ, ಸಂಸಾರದ ಬಾಧೆ. ಮುಂದಣ ಆಗಮ ಸಂಸಾರದ ಬಾಧೆ, ಎಂದೆಂದಿಗೂ ಅದರ ಭಯ ಹುಟ್ಟಿತು. ಹಿಂದಣ ಸಂಚಿತ ಸಾಲಭಾರಕ್ಕೆಲ್ಲ, ಹಿಂದಣ ಸಂಚಿತ ಸಾಲಭಾರಕ್ಕೆಲ್ಲ ಸಂದಾಯವನು ಮಾಡಿ ಪಾವತಿಸಿ ಬಿಟ್ಟ ವ್ಯಾಪಾರ ನಮಗಾಯಿತು, ವ್ಯಾಪಾರ ನಮಗಾಯಿತು. ನುಡಿ ನುಡಿಗಾನಂದ ಬಾಷ್ಪ ರೋಮಾಂಚನ, ನುಡಿ ನುಡಿಗಾನಂದ ಬಾಷ್ಪ ರೋಮಾಂಚನ, ಮುಡುಪಿನೊಳಗೆ ಇಟ್ಟ ಕೈಜಿತವು. ಕಡೆಯ ಸಂಬಳಕ್ಕೆಲ್ಲ ಮುಕುತಿ ಸಾಧನವನ್ನು, ಕಡೆಯ ಸಂಬಳಕ್ಕೆಲ್ಲ ಮುಕುತಿ ಸಾಧನವನ್ನು ಕೊಡುವಂತ ತಿರುಗದ ಚೀಟಿ ಬರಿಸಿಕೊಟ್ಟ ವ್ಯಾಪಾರ ನಮಗಾಯಿತು, ವ್ಯಾಪಾರ ನಮಗಾಯಿತು. ಕಂಡ ಕಂಡವರಿಗೆ ಕಾರ್ಪಣ್ಯವ ಪಟ್ಟು, ಕಂಡ ಕಂಡವರಿಗೆ ಕಾರ್ಪಣ್ಯವ ಪಟ್ಟು, ಕಂಡ ಕಂಡವರಿಗೆ ಕಾರ್ಪಣ್ಯವ ಪಟ್ಟು, ಮಂಡೆ ಅಡ್ಡಾಗಿ ನಾ ಬಳಲಲಿಲ್ಲ, ಮಂಡೆ ಅಡ್ಡಾಗಿ ನಾ ಬಳಲಲಿಲ್ಲ. ಪುಂಡರೀಕಾಕ್ಷ ಪುರಂದರ ವಿಠಲನ್ನ, ಪುಂಡರೀಕಾಕ್ಷ ಪುರಂದರ ವಿಠಲನ್ನ, ಪುಂಡರೀಕಾಕ್ಷ ಪುರಂದರ ವಿಠಲನ್ನ ದಂಡಿಸಿ ವೀಳ್ಯವ, ದಂಡಿಸಿ ವೀಳ್ಯವ ಕೊಟ್ಟು ಸೇವೆಯೊಳ್ಳಿಟ್ಟ ವ್ಯಾಪಾರ ನಮಗಾಯಿತು, ವ್ಯಾಪಾರ ನಮಗಾಯಿತು. ಶ್ರೀಪತಿ ಪಾದಾರವಿಂದ, ಶ್ರೀಪತಿ ಪಾದಾರವಿಂದ ಸೇವೆ ಎಂಬೋ ವ್ಯಾಪಾರ ನಮಗಾಯಿತು, ವ್ಯಾಪಾರ ನಮಗಾಯಿತು, ವ್ಯಾಪಾರ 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 ನಮಗಾಯಿತು.